Hello guys, welcome back to YouTube channel. ಇವತ್ತು ನಾನು ನಿಮಗೆ ನುಗ್ಗೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ಹೆಮ್ಮಿಯಾಗಿರುತ್ತೆ. ಸೊ ನುಗ್ಗೆಕಾಯಿನ ಪೀಸ್ ಪೀಸಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಸೊ ತೊಳ್ಕೊಂಬಿಟ್ಟು ಒಂದು ತಪ್ಪಲೆಲಿ ಹಾಕಿ ಸಪ್ರೇಟಾಗಿ ಅದನ್ನು ಬೇಯಿಸ್ಕೊಬೇಕು. ಅದ್ರ ಜೊತೆಗೆ ನೀವು ಸಪ್ರೇಟಾಗಿ ಅದು ಬೇಯೋ ಟೈಮಲ್ಲಿ ಕಡಲೆ ಬೀಜನ ಹುರ್ಕೊಬೇಕು. ಸೊ ಹಾಗೆ ನಾನು ಮೀನ್ ವೈಲ್ ಅದು ಹೇಗೆ ಬೆಂದಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ, ಬೆಂದಿದೆಯಾ ಇಲ್ವಾ ಅಂತ. ಸೊ ಚೆಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಬೆಂದಿದೆಯೋ ಇಲ್ವಾ ಅಂತಂದ್ಬಿಟ್ಟು. ಸೊ ಅದ್ರ ಜೊತೆಗೆ ಪಕ್ಕದಲ್ಲಿ ನೀವು ಬಾಣಲೆ ಇಟ್ಕೊಂಡು ಕಡಲೆ ಬೀಜನ ಬೇಯಿಸ್ಕೊತಾ ಇರ್ತೀರ. ಕಡಲೆ ಬೀಜ ಜೊತೆಗೆ ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಒಣಗಿದ ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೊಬೇಕು ಕಡಲೆ ಬೀಜ ಜೊತೆಗೆ. ಸೊ ಇದು ಹಾಗೆ ಹುರ್ಕೊಳ್ಬೇಕಾದ್ರೆ ಇದ್ರ ಜೊತೆಗೆ ನಾವು ಇನ್ನೊಂದು ಇಂಗ್ರೀಡಿಯೆಂಟ್ ಬಂದು ಕರ್ಬೇವಿನ ಸೊಪ್ಪನ್ನ ಹಾಕ್ಕೋಬೇಕು. ಸೊ ಇದ್ರ ಜೊತೆಗೆ ಕರ್ಬೇವಿನ ಸೊಪ್ಪನ್ನ ಕೂಡ ಹುರ್ಕೋಬೇಕು. ಸೊ ಕಡಲೆ ಬೀಜ, ಮೆಣಸಿನ್ಕಾಯಿ ಆ್ಯಂಡ್ ಕರ್ಬೇವಿನ ಸೊಪ್ಪು ಮೂರು ಹುರ್ಕೋಬೇಕು. ಸೊ ಹಾಗೆ ನುಗ್ಗೆಕಾಯಿ ಬೆಂದಿದೆಯಾ ಅಂತ ಚೆಕ್ ಮಾಡೋಣ. ನುಗ್ಗೆಕಾಯಿ ಇನ್ನು ಸ್ವಲ್ಪ ಬೇಯಬೇಕು, ಆಲ್ಮೋಸ್ಟ್ ಬೆಂದಿದೆ. ಸೊ ಬೆಂದಿದೆಯಾ ಅಂತ ಚೆಕ್ ಮಾಡಿದ್ವಿ. ಸೊ ಇವಾಗ ಹುರ್ಕೊಂಡಿರೋ ಪದಾರ್ಥ ಎಲ್ಲ ಮಿಕ್ಸಿಗೆ ಹಾಕ್ಕೊಳೋಣ. ಸೊ ಮಿಕ್ಸಿಗೆ ಬಂದುಬಿಟ್ಟು ನೀವು 3 ಐಟಮ್ನ ಹುರ್ಕೊಂಡಿದ್ರಿ. ಸೊ ಏನದು ಕಡಲೆ ಬೀಜ, ಕರ್ಬೇವಿನ ಸೊಪ್ಪು ಆ್ಯಂಡ್ ಮೆಣಸಿನ್ಕಾಯಿ. ಸೊ ಇದು ಮೂರೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಮೂರು ನಾವು ಹುರ್ಕೊಂಡಿದ್ವಿ. ಹುರ್ಕೊಂಡಿರೋ ಐಟಮ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಸೊ ಉಪ್ಪನ್ನ ಹಾಕ್ಕೊಂಡು ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಜೀರಿಗೆ. ಸೊ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಜೀರಿಗೆ ಹಾಕ್ಕೊಂಡು ಇದು ಮೂರೂ ನಾವು ಇವಾಗ ಮಿಕ್ಸಿಗೆ ಹಾಕ್ಕೊಬೇಕು. ಇದು ಬಂದುಬಿಟ್ಟು ತುಂಬಾ ಪುಡಿ ಆಗಿರಬಾರ್ದು, ಓಕೆನಾ? ಸೊ ಮೀಡಿಯಮಾಗಿ ಪುಡಿ ಆಗಿರಬೇಕು. ಸೊ ಪುಡಿ ಮಾಡ್ಕೊಂಡಿದ್ದೀನಿ. ಸೊ ನುಗ್ಗೆಕಾಯಿ ಬಂದಿದೆಯಾ ಅಂತ ಇನ್ನೊಂದು ಸಲ ಚೆಕ್ ಮಾಡೋಣ. ಹಾಂ, ನುಗ್ಗೆಕಾಯಿ ಬೆಂದಿದೆ. ಸೊ ನುಗ್ಗೆಕಾಯಿನ ನಾನು ಇವಾಗೆಲ್ಲ ಸೋಸ್ಬಿಟ್ಟು ಸಪ್ರೇಟಾಗಿ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ. ಸೊ ವಾಟರೆಲ್ಲ ಸಪ್ರೇಟಾಗಿದೆ, ನುಗ್ಗೆಕಾಯಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಬೇಕು. ಈರುಳ್ಳಿನ ನಾವು ಚಿಕ್ಕದಾಗಿ ಹಚ್ಕೊಳ್ಳೋಣ. ಈರುಳ್ಳಿ ಹಚ್ಕೊಂಡಾಯ್ತು. ಇವಾಗ ಅದನ್ನು ಒಗ್ಗರಣೆಗೆ ಹಾಕ್ಕೊಬೇಕು. ಸೊ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೊತೆಗೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಏನು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನೋ ಅದನ್ನು. ಸೊ ಈರುಳ್ಳಿ ಹಾಕ್ಕೋಬೇಕು. ಇದು ಮೂರು ಚೆನ್ನಾಗಿ ಫ್ರೈ ಆಗೋ ಥರ ಫ್ರೈ ಮಾಡಬೇಕು. ನೋಡಿ, ಫ್ರೈ ಮಾಡ್ತಾ ಇದ್ದೀನಿ. ಸೊ ಇದು ಬ್ರೌನಿಶ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಸ್ನ್ಯಾಕ್ಸ್ ಟೈಪ್ ಕೂಡ ಮಾಡ್ಕೊಂಡು ತಿನ್ಬೋದು ನುಗ್ಗೆಕಾಯಿ. ಸೊ ಸಾಂಬಾರು ಇಷ್ಟ ಇಲ್ಲ ಅನ್ನೋರು ಪಲ್ಯ ಥರ ಮಾಡಿಕೊಂಡು ತಿನ್ಬೋದು. ಸೊ ಇದಕ್ಕೆ ನಾನು ಇವಾಗ ನೋಡಿದೆ ಬ್ರೌನಿಶ್ ಆಗಿದೆ. ಸೊ ನುಗ್ಗೆಕಾಯಿ ನಾನು ಸಪ್ರೇಟ್ ಇಟ್ಕೊಂಡಿದ್ನಲ್ಲ, ನುಗ್ಗೆಕಾಯಿನ ಒಗ್ಗರಣೆ ಒಳಗಡೆ ಹಾಕ್ಕೊಂಡು ಡೀಪಾಗಿ ಫ್ರೈ ಮಾಡ್ಕೊತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನೋಡ್ಬೋದು.
ಸೊ ಫ್ರೈ ಆಯಿತು, ನೋಡ್ಕೊತೀವಿ ಮೂರೂ ಮಿಕ್ಸ್ ಮಾಡಿಕೊಂಡು. ಸೊ ಇವಾಗ ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ದೀವಲ್ವ ಐಟಮು ಪೌಡರು, ಆ ಕಂಪ್ಲೀಟ್ ಪೌಡರ್ನ ಇದಕ್ಕೆ ಹಾಕ್ಕೊತೀನಿ. ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಹಾಕ್ಕೋಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಗೊತ್ತಾಗುತ್ತೆ ನಿಮಗೆ ಪೌಡರ್ ಎಷ್ಟು ಬೇಕಾಗುತ್ತೆ ಅಂತ. ಸೊ ನೀವೇನು ಮಿಕ್ಸಿಗೆ ಹಾಕ್ಕೊಂಡಿದ್ದೀರೋ ಆ ಪೌಡರ್ನೆಲ್ಲನೂ ಹಾಕ್ಕೊಂಡ್ಬಿಟ್ಟು ಅದನ್ನು ಕಂಪ್ಲೀಟಾಗಿ ನೀವು ಮಿಕ್ಸ್ ಮಾಡ್ಕೊಬೇಕು, ಓಕೆನಾ? ಸೊ ನೋಡಿ, ನಾನು ಹಾಕ್ಕೊತಾ ಇದ್ದೀನಿ, ಕಂಪ್ಲೀಟಾಗಿ ಎಲ್ಲ ಹಾಕಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡ್ತೀನಿ. ಆ್ಯಕ್ಚುಲಿ ಇದನ್ನು ಲೋ ಫ್ಲೇಮಲ್ಲೇ ನೀವು ಮಿಕ್ಸ್ ಮಾಡ್ಕೊಬೇಕು. ನಾನು ಹೈ ಫ್ಲೇಮಲ್ಲೇ ಇದ್ದೀನಿ, ಇದಾದಮೇಲೆ ನಾನು ಲೋ ಫ್ಲೇಮ್ ಮಾಡ್ಕೊತೀನಿ. ಸೊ ಹೈ ಫ್ಲೇಮಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನಾನು ಲೋ ಫ್ಲೇಮ್ ಹಾಕ್ಕೊಂಡಿದ್ದೀನಿ, because ಯಾಕಂದರೆ ಇವಾಗ ಲೋ ಫ್ಲೇಮ್ ಏನಕ್ಕಂದರೆ ಇದು ಫುಲ್ಲು ತಳ ಹತ್ತು ಬಿಡುತ್ತೆ. ನೀಟಾಗಿ ಹಾಗೆ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡೋಕ್ಕೆ ಗೊತ್ತಾಗ್ತಿದೆಲ್ಲ. ಸೊ ಇವಾಗ ಪಲ್ಯ ರೆಡಿ. ಇದು ಬಂದುಬಿಟ್ಟು ನುಗ್ಗೆಕಾಯಿ ಪಲ್ಯ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಪ್ಲೇಟ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು, I mean ಸ್ಟವೆಲ್ಲ ಆಫ್ ಮಾಡಿ ಜಸ್ಟ್ ಆ ಮಸಾಲೆ ಎಲ್ಲ ಹತ್ತಲಿ ಅಂತಂದು ಬಿಟ್ಬಿಡಬೇಕು. ಸೊ ನಾನು ಫೈನಲಿ ನನ್ನ ಹಸ್ಬೆಂಡ್ಗೆ ಪ್ಲೇಟ್ಗೆ ಹಾಕಿ ಕೊಟ್ಟಿದ್ದೀನಿ. ರಿಸಲ್ಟ್ ಏನು ಹೇಳ್ತಾರೆ ನೋಡೋಣ. ವಾವ್.